ಅದಕ್ಕೆ ನಾನು ರೋಡ್ ಟ್ರಾಫಿಕ್ ಆಗಬಾರ್ದು ಅಂತೇಳಿ ಸೈಡ್ ನಿಲ್ತೀನಿ. ಎ ಡಬಲ್ ಎಸ್ಟಿಮೇಟ್ ಬಂದು ಇಲ್ಲಿ ರೋಡ್ ಕ್ಲಿಯರ್ ಮಾಡಿಕೊಟ್ರೆ ನೀವು ಕೆಲಸ ಮಾಡಿ ಅಂತ ಹೇಳಿದ್ರು. ಅಲ್ಲ ಸರ್, ನಾ ಈಗ ನಿಮ್ಮ ಮಾತಿ ಬೆಲೆ ಕೊಟ್ಟು ನಾನು ಇಲ್ಲ ಅಂತ ಹೇಳ್ತಿಲ್ಲ. ನಾನು ಅದನ್ನ ನಿಲ್ಸಲೇಬೇಕು ಅಂತ ನಮ್ಗೆ ಹಠ ಇಲ್ಲ. ನಾವ್ ಹೇಳ್ತಾ ಇರೋದು ನಮಗೆ ಕೆಲಸ ಬೇಕು ಅಂತ ಹೇಳ್ತಾ ಇರೋದು.
ನಿಮ್ಗೆ ಅಲ್ಲ ನಿಮ್ಗೆ ಅಲ್ಲ ಪ್ರಾಬ್ಲಮ್ ನನಗೂ ಆಗುತ್ತೆ. ನಾನು ಇಲ್ಲಿ ರೌಂಡ್ಸ್ ಮಾಡ್ಬೇಕಾದ್ರೆ ಕೆಂಪು ಧೂಳು ಹೋದ್ರೆ ಇಮ್ಮಿಡಿಯೇಟ್ಲಿ ಡಸ್ಟ್ ಅಲರ್ಜಿ ಆಗಿ ಬರುತ್ತೆ.
ಮತ್ತೆ ಸಾರ್ವಜನಿಕವಾಗಿ ಎಷ್ಟು ಸಮಸ್ಯೆ ಆಗ್ತಾ ಇದೆ
ನಿಮ್ಗೆ ಎಷ್ಟು ಹೌದು, ನೀವು ಸಾರ್ವಜನಿಕ, ನಾವು ಸಾರ್ವಜನಿಕ. ನಿಮ್ಮ ತೊಂದರೆ ನಮ್ಮ ತೊಂದರೆ.
ಈಗ. ಮತ್ತೆ ಅಲ್ಲಿ ನಿಂತ್ಕೊಳ್ಳಿ ಬಿಡಿ ಸರ್, ಅವ್ರು ಬರೋತಕ ನಿಂತ್ಕೊಳ್ಳಿ ಅವರು.
ಇಂಜಿನಿಯರ್ ಕರೆಸ್ತೇನೆ.
ಅಲ್ಲ ಸರ್, ಅವ್ರು ಇಂಜಿನಿಯರ್ ಬರ್ಲಿ ಬಿಡಿ ಸರ್.
ಈಗ ವೆಹಿಕಲ್ ಸ್ಟಾಪ್ ಮಾಡಬೇಡಿ, ವೆಹಿಕಲ್ ಮೂವ್ ಆಗಲಿ, ಇಂಜಿನಿಯರ್ ಕರೆಸ್ತೇನೆ ನಾನು. ವೆಹಿಕಲ್ ವೆಹಿಕಲ್ ನಾನು ಕಳಿಸ್ತೀನೋ ಕರೆಸ್ತೇನೆ.
ಈಗ
ಈಗ ನಾನೇ ಇದಿರಲ್ಲ, ಈಗ ನಾನಿದ್ದೀವಿ, ವೆಹಿಕಲ್ ಕರೆಸ್ತೇನೆ ನಾನು, ಇಂಜಿನಿಯರ್ ಕರೆಸ್ತೇನೆ ನಾನು.
ಈ-
Sir, good morning sir.
Sir, ಇ- ಇ- ಇದು ಇ-
ಏ ಮೂವ್ ಮಾಡ. ಹಲೋ, ಎ ಡಬಲ್ ಗೊತ್ತಾಯ್ತು, ನನಗೂ ಅರ್ಥ ಆಯ್ತಪ್ಪ. ಏ ನಾನು ನಿನ್ನಂಗೆ ಅನ್ಕಂಡ ನನಗೆ ಗೊತ್ತಾಗೋಣ ಮಾರ.
ಅಲ್ಲ ಅಲ್ಲ ಸರ್, ಇರೋದಂತಲ್ಲ, ಅಲ್ಲೇ ಸಾರ್ವಜನಿಕ ಸಮಸ್ಯೆನೇ ಆಯ್ತಾ ಸರ್ ಅಲ್ಲಿ?
ಹಲೋ, ಎಲ್ ಎನ್ ಇಶ್ಯೂ ಮಾಡಬಾರ್ದು ನಮಗೆ. ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಆಗ್ಬೇಕು ಅಂತ ಸಪೋರ್ಟ್ ಮಾಡ್ತೇನೆ. ಸುಮ್ಮನೆ ನೀವು ಎಲ್ ಎನ್ ಇಶ್ಯೂ ಮಾಡಿ ಜನಗಳಿಗೂ ಪೊಲೀಸ್ ತಿಕ್ಕಾಟ ಮಾಡಬಾರ್ದು. ದಯವಿಟ್ಟು ಎ ಡಬ್ಲ್ಯೂ ಸಾಹೇಬ್ರೆ, ನೀವು ಸ್ಪಾಟಿಗೆ ಬನ್ನಿ, ಈ ಕೂಡಲೇ ಸ್ಪಾಟಿಗೆ ಬನ್ನಿ ನೀವು. ಸ್ವಲ್ಪ ನಿಮ್ಮ ಈ ನಿಮ್ಮ ಕಡೆಯಿಂದ ಯಾರು
ನೋಡ್ರಿ, ಇಲ್ಲಿ ಯಾವ ನಿಂತ್ಕೊಳಕ್ ನೋಡ್ರಿ.
ಯಾ ತಗೋರಿ ಗಾಡಿ ಬಿಡಿಸ್ತೀರ್ರಿ?
ವಿಡಿಯೋ ಮಾಡ್ರಿ ನಾಗಪ್ಪರೇ.
ನೆನ್ನೆ ಮೊನ್ನೆ ದಿವಸದಿಂದಲೂ ಹೇಳ್ತಿರೋದು ಅವ್ರಿಗೆ, ಈಗ ಬರ್ತೀವಿ ನಾಳೆಗ್ ಬರ್ತೀವಿ, ಇವತ್ತು ಬರ್ತೀವಿ ನಾಳೆಗ್ ಬರ್ತೀವಿ ಅಂತಾರೆ.
ಸುಮ್ಮನೆ ನಮಗೂ ನಿಮ್ಗೂ ನಮಗೂ
ಮೊನ್ನೆ ದಿವಸದಿಂದಲೂ ಹೇಳ್ತಿದ್ದಾರೆ.
ಇವಾಗ ಚೇಂಜ್ ಆಗಿ ಇವತ್ತು ಜನಕ್ಕೆ ಕಾವಲೆಲ್ಲ ಚೇಂಜ್ ಆಗಿ
ನಾನು ಗ್ರಾಮದಲ್ಲ ಸರ್, ಎಸ್ಟಿಮೇಟ್ ತಗೊಂಬರ್ರಿ ಅಂತ ಹೇಳಿನಿ. ಯಾಕೆ ನೋಡಿ ಸರ್, ನಾ- ನಾನೇನು ಈಗ ನಾವು ಅದಕ್ಕೆ ಬೆಲೆ ಕೊಡ್ತೇನೆ, ಗಾಡಿ ಬಿಡಿಸಿದ್ದು
ಅಲ್ಲಲ್ಲ, ತೊಂದರೆ ಕೊಡಕ್ಕಿಲ್ಲ. ನಾನು ವೆಹಿಕಲ್ ಮೂವ್ಮೆಂಟ್ ಆಗ್ಲಿ, ನಾನು ನೂರಕ್ಕೆ ನೂರು ಎ ಡಬ್ಲ್ಯೂ ಕರ್ತೀನಿ.
ಕನಸು.
ಫೋರ್ ವೀಲರ್ ಹಂಗೆ ಹೋಗ್ತಾರೆ, ಟೂ ವೀಲರ್ ಕಾಲೇಜ್ ಹುಡುಗರು ಕಾಲೇಜ್ ಹುಡುಗರು ಬಾರಿ ತೊಂದ್ರೆ
ಏ ನೀವ್ ಹೇಳೋದೇ ಬೇಡ್ರಪ್ಪ, ಆ ಸಮಸ್ಯೆ ನಮಗೂ ಗೊತ್ತು.
ಈಗ ನಾನು ಹೇಳಿದ್ದೆ
ಆಗುತ್ತೆ.
ನಾನೇ ನಮ್ಮ ಡ್ರೈವರ್ ಮೊನ್ನೆ ದಿವಸ ಅಂದೆ, ಏ ಏನ್ ಮಾರಾಯ
ಸರ್, ನಾನು ಇನ್ನೊಂದು ಇನ್ನೊಂದು ಸಲ ನಾನು ಮೊನ್ನೆ ಏರಿಯಾದಲ್ಲಿ ಹೇಳ್ತಿರೋದು, ಇದು ಫಸ್ಟ್ ನಮಗೆ ದಾರಿ ತಪ್ಪಿದ್ದು ಹೆಂಗೆ ಅಂದ್ರೆ ಲಿಂಕ್ ರಸ್ತೆ ಇದು ಬೈಪಾಸ್ ಆಗುತ್ತೆ
ರೋಡ್
ಸ್ವಲ್ಪ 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 ಸೈಡ್
ಅಂತ. ಈಗ ಇಂಜಿನಿಯರ್ ಹತ್ರ ಮಾತಾಡೋಕೆ ಏನಂದ್ರು, ಡಿ ಸಿ ಹತ್ರ ಮಾಡಿದ್ರೆ ಲ್ಯಾಂಡ್ ಅಕ್ವಿಸಿಷನ್ ನಮ್ ದುಡ್ಡಿಲ್ಲ, ಇದನ್ನ ಮಾಡ್ತೀವಿ ಅನ್ನೋದಕ್ಕೆ ಏರಿನ ತಗೊಂಬಂದ್ರು. ಏರಿನ ತಗೊಂಡು ಮಾಡೋದು ಬೇಡ, ಐಫೋನ್ ತಗೊಂಡು ಮಾಡ್ಲಿ ಡಬಲ್ ರೋಡ್. ಎಲ್ಲಿ ಪೋತ್ಕಟ್ಟೆ ರೋಡ್ ಲಿಂಕ್ ರೋಡ್ ಮಾಡಿರಲ್ಲ, ಆ ಟೈಪ್ ಡಬಲ್ ರೋಡ್ ಮಾಡಿ.
ಅದೇ ತರ ಇದನ್ನು ಮಾಡ್ಬೇಕು ಸರ್ ಅದನ್ನ.
ಈ ಮಣ್ಣು ಯಾರ್ದು ಮತ್ತೆ ಬ್ಯಾಸಿಗೆ ಇದೇ ಸಮಸ್ಯೆ ಆಗದ್ ಬೇಡ. ಇಲ್ಲ ಎಸ್ಟಿಮೇಟ್ ತಗೊಂಬರ್ಲಿ, ಎಸ್ಟಿಮೇಟ್ ತಗೊಂಬಂದು ನಾವೇ ಮಾಡೋದು ಎಕ್ಸ್ಟ್ರಾ ಅಂದ್ರೆ ಅದನ್ನ ಎಳ್ಕೊಂಡು ಹೋಗ್ಬಿಡ್ಲಿ.
ಸರ್, ಇಷ್ಟು ದಿವಸ ಮಳೆ ಇತ್ತು, ಇಷ್ಟು ದಿವಸ ಮಳೆ ಇತ್ತು ಸರ್.
ಅವ್ರು ಯಾರವರು?
ಒಂದ್ ಸೆಕೆಂಡ್ ಇಲ್ಲಿ ಕೇಳಿ ಸರ್, ಇಷ್ಟು ದಿವಸ ಮಳೆ ಇತ್ತು, ಅವಾಗ ಏನು ತೊಂದರೆ ಇರ್ಲಿಲ್ಲ.
ಅಲ್ಲ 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 ಅಲ್ಲ
ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿದೆ, ಜನಗಳು ಓಡಾಡಿದಂಗೆ.
ಅವಾಗಲೂ ಬಿದ್ದಾರೆ ಇದ್ರಾಗ ಕೆಸರಾಗಿ.
ಹಾ.
ಮಳೆ ಆವತ್ತು
ಅದು ನೋಡಪ್ಪ, ಒಂದ್ ನಿಮಿಷ, ನೀವು ಹೇಳೋದೇ ನೀವು ಹೇಳೋದೇ ಬೇಡ, ವಾಸ್ತವ ಸಮಸ್ಯೆ.
ಅಲ್ಲ, ಧೂಳೆದಾಳ್ತಿರ್ಲಿಲ್ಲ ಅಣ್ಣಯ್ಯ, ಧೂಳೆದಾಳ್ತಿರ್ಲಿಲ್ಲ.
ಆ ಧೂಳು ನಮ್ಗೆ ಗೊತ್ತಾಗುತ್ತೆ, ಅದೇದಲ್ಲ. ಆ ಧೂಳಲ್ಲಿ ಬದ್ ಆ ಧೂಳಲ್ಲಿ ಬದುಕಿ ಅಂತ ಹೇಳಲ್ಲ.
ಅವನ ಎಸ್ಟಿಮೇಟ್ ಕಳಿಸಿ ಸರ್.
ನೀವು ಗಾಡಿ ತರಿಬೇಡಿ, ನಾನು ಎ ಡಬ್ಲ್ಯೂ ಸಾಹೇಬ್ರು ಎ ಡಬ್ಲ್ಯೂ ಕರ್ತೀನಿ.
ಎ ಡಬಲ್ ಕಳಿಸಿ, ಈನು ಕಳಿಸಿ. ಅವ್ರು ಶಿವಕುಮಾರ್ ಅಂತ ಈ ಬರ್ತಾರೆ, ಶಿವಕುಮಾರ್.
ಕುಮಾರ ಮೂರ್ತಿ ಅವರ ಗಾಡಿ ಬೇಕಾದ್ರೆ ನೋಡಿದ್ರಲ್ಲ, ಬೇಡ, ಜೋರಾಗಿ ಒಂದು ಹೆಜ್ಜೆ ಇಕ್ಕಿರಿ, ಅಲ್ಲೇ ಧೂಳು ಬರ್ತದೆ. ಜೋರಾಗಿ ಹೆಜ್ಜೆ ನೀನು ಒಂದ್ಸಲಿ ನೋಡಯ್ಯ,
ಇಲ್ಲ, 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 ಇಲ್ಲ.
ನೋಡಯ್ಯ, ನೀನೇ ನೋಡ. ಆ ಆ ಡಸ್ಟ್, ಒಳ್ಳೆ ಡಸ್ಟ್ ಪೌಡರ್ ಇದ್ದಂಗಿದೆ ಅದು.
ಸರ್, ನಾನು ಹೇಳ್ತಿದ್ದೀನಿ, ಇವನ್
ಅದು ನಾನು ನಿಮ್ ಕೈಲಾಗಲಿ ನಿಮ್ ಗಮನಕ್ಕೆ ತಗೊಂಬನ್ನಿ, ನಿಮ್ ಕಾಂಟ್ರಾಕ್ಟರ್ ಗಮನಕ್ಕೆ ತಗೊಂಬನ್ನಿ, ಇಂಜಿನಿಯರ್ ಗಮನಕ್ಕೆ ತಗೊಂಬನ್ನಿ, ಬೇರೆ ಏನಾದ್ರು ಮಾಡಿ ಸೈಂಟಿಫಿಕಲ್ಲಿ ಅವ್ರಿಗೆ. ಸುಮ್ಮನೆ ನಮಗೂ ಇವರು ಜಗಳ ತಂದಿಕ್ಬೇಡಿ ನೀವು. ಇದು ಪಬ್ಲಿಕ್ ವರ್ಸಸ್ ಪೊಲೀಸ್ ಆಗ ಸುಮ್ಮನೆ
ಬಿಡಲ್ಲ ಇವನು.
ಕುಡಿಯಕ್ಕೂ ತೊಳ್ಕೊಳಕ್ಕೆ ನೀರು.
ಅಷ್ಟೆಲ್ಲ ಹೇಳ್ತೀವಿ.
ಒಂದ್ ನಿಮಿಷ, ಜನವರಿ ಕೇಳಿದ್ರೆ ಕುಡಿಯಕ್ಕೂ ತೊಳ್ಕೊಳಕ್ಕೆ ನೀರಿನ ಕಷ್ಟ ಆಗುತ್ತೆ, ಪರಿಸ್ಥಿತಿ ಹಂಗಿದೆ.
ಹಾ,
ಈ ವರ್ಷ ಮಳೆ ಇಲ್ಲ, ನೀರು ಒಂದೇ ಸಲ ಬಿಕ್ಕಿಯಾಗಿ ಬೇರೆ ಗ್ರಾಮ ಚೇಂಜ್ ಮಾಡ್ಬೇಕು. ನಿಮ್ಮ ಕಾಂಟ್ರಾಕ್ಟರ್ ಗಮನಕ್ಕೆ ತಗೊಂಬನ್ನಿ. ಕೇಳಿಸ್ತಾ ಇದ್ದಲ್ಲ, ಸುಮ್ಮನೆ ತಂದ್ಬಿಟ್ಟು ಎಲ್ಲ ಇಶ್ಯೂ ಮಾಡ್ರೆ ಸಹಿಸಲ್ಲ. ನೀವು ಇಮಿಡಿಯೇಟ್ಲಿ ನಿಮ್ ಕಾಂಟ್ರಾಕ್ಟರ್ ಮಾತಾಡಿ, ಡಬಲ್ ನಂಬರ್ ಕೊಡಿ, ಡಬಲ್ ನಂಬರ್ ಕೊಡಿ, ಮಾತಾಡ್ತೀನಿ.
ಈಗ ಫೋನ್ ಮಾಡಿ ಹೇಳು ಒಂದ್ ಸರ್, ಒಂದ್ ಸರ್ ಫೋನ್ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳು ನೀನು.
ಸುಮ್ಮನೆ ನೀವು ಇವ್ರು ಗಾಡಿ ತಗೊಳ್ತಾ ಇಲ್ಲ.
ಸುಮ್ಮನೆ ನಮ್ ಈಗ ನೋಡಿಲಿ, ನಾವು ಸಾಹೇಬ್ ಇವ್ರಿಗೆ ಗೌರವ ಕೊಡ್ಬೇಕು, ನಮಗೆ ನೀವು ತೊಂದರೆ ಕೊಟ್ಟಂಗ ಆಗ್ತಿದೆ
ಹೇಳು. ಏಟ್
ಈಗ ಎಸ್ಟಿಮೇಟ್ ಕಳಿಸಿ. ಎಸ್ಟಿಮೇಟ್ ಇಲ್ಲ ಅಂತಂದ್ರೆ ನಾನು ಇಲ್ಲ ಮಿನಿಸ್ಟರ್ ಇಟ್ಕೊಂಡು, ಜಯಚಂದ್ರನ್ ಇಟ್ಕೊಂಡು, ಪರಮೇಶ್ವರ್ ಯಾರನ್ನ ಇಟ್ಕೊಂಡು ಎಕ್ಸ್ಟೆಂಡ್ ಮಾಡಕ್ ಇಲ್ಲಿಂದ ಉಳಿಯಾರಿ ಮಾಡಕ್ ಮತ್ತೆ
ನಾನು ಡಬಲ್ ಇವ್ರ ಹತ್ರ ಮಾತಾಡೋದು. ಅವರು ಈ ಕೂಡಲೇ ಮಣ್ಣ ತಗ್ಸ್ತೀನಿ ಅಂತ ಹೇಳಿದ್ರು. ಈಗ ನೀರ್ ಹಾಕೋದು ಅದು ಶಾಶ್ವತ ಪರಿಹಾರ ಅಲ್ಲ.
ಸರ್.
ಅಲ್ಲ
ಸ್ವಲ್ಪ ಬಿಡ್ರೆ ಅಲ್ಲ, ಅದೇ ಹೇಳ್ತೀನಿ ಕೇಳಿ.
ನಾವು ಇವತ್ತು ಒಂದ್ ದಿವಸ ಹೇಳ್ಬೋದು, ನಾಳೆ ಹೇಳಕ್ಕಾಗಲ್ಲ. ನೀರ್ ಹಾಕಿ ನೀರ್ ಹಾಕಿ ಒಂದ್ಸರಿ ಫೋನ್ ಮಾಡೋದು, ಇನ್ನೊಬ್ರಿಗೆ ಫೋನ್ ಮಾಡೋದು.
ಆ ಒಂದ್ ನಿಮಿಷ, ಈಗ ಹದಿನೈದು ಆ ಕುಡಿಯೋಕ್ಕೂ ತೊಳ್ಕೊಳಕ್ಕೆ ನೀರಿಲ್ಲ, ಕಷ್ಟ ಪರಿಸ್ಥಿತಿ ಬರುತ್ತೆ ಈಗ, ಹಂಗಿದೆ ವ್ಯವಸ್ಥೆ ಈಗ.
ಸರ್.
ಅವ್ರು ಹೇಳಿದ್ರೆ ಈ ಕೂಡಲೇ ಡಸ್ಟ್ ಮಣ್ಣು ತಗ್ಸಿ ಬೇರೆ
ಸರ್, ಅವ್ರು ಹೇಳಿದ್ರು ಅದನ್ನ ಅವಾಗ್ಲೇ ತೆಗಿಸ್ತೀನಿ.
ಸರ್, ನಿಮ್ಮ ಹತ್ರ ನಾನ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾನೇನು ಮಾತಾಡಲ್ಲ.
ನಾವೇನ್ ಹೇಳ್ತಿರೋದು ಅಂದ್ರೆ ರೋಡ್ ಎಕ್ಸ್ಟೆಂಡ್ ಮಾಡ್ಕೊಡಿ.
ಅದೊಂದು ಹೇಳ್ತೀನಿ, ಅದನ್ನು ಹೇಳಿ ಅದನ್ನು ಹೇಳ್ತೀನಿ ಹೇಳಿದ್ರು.
ಹಾ,
ನಾನು ಸರ್ ರೋಡ್ ವೈಡ್ನಿಂಗ್ ಇಲ್ಲ, ಬೇರೆ ಕಡೆ ಇದೆ. ನ್ಯಾಷನಲ್ ಹೈವೇ ಒನ್ ಫಿಫ್ಟಿ ಹುಳಿಯಾರು ಚಿಕ್ಕನಹಳ್ಳಿ ಹೋಗ್ಬೇಕಾದ್ರೆ ಅದು ಎಕ್ಸ್ಟೆಂಡ್ ಇದೆ, ಡಬಲ್ ಪ್ಯಾರಲ್ ಇದೆ.
ಹೌದು, ಎಕ್ಸ್ಟೆಂಡ್ ಇದೆ. ಹೌದು ಹೌದು.
ಬಟ್ ಇಲ್ಲಿ ಇಲ್ಲ, ಏನಿಲ್ಲ ಅದಕ್ಕೆ. ಅದೇನೋ ಅವರು ಲಿಂಕ್ ರೋಡ್ ಏನೋ ಮಾಡ್ ಲಿಂಕ್ ರೋಡ್ ಏನೋ ಮಾಡ್ಬೇಕಾ ಸರ್, ಬೈಪಾಸು, ಅದಕ್ಕೆ ವೈಡ್ನಿಂಗ್ ಮಾಡಕ್ಕಲ್ಲ, ಪ್ರಾಜೆಕ್ಟ್ ಹೀಗೆ ಇರೋದು ಅಂತ ಹೇಳಿದ್ರು.
ಈಗ
ನೀವು ನನಗೊಂದು ಅರ್ಜಿ ಕೊಡಿ ಈಗ.
ಈಗ ಕೊಡ್ತಾ ಇದೀವಿ, ಈಗೆಲ್ಲ ಸೈನ್ ಆಗ್ತಾ ಇದ್ದಾರೆ.
ನೀವು ನನಗೆ ನೀವು ನನಗೆ ಹಿಂಗೆ ರೋಡ್ ಸತ್ತಲ್ಲಿ ಮಣ್ಣು ಬರ್ತಿದೆ ಅಂತ ಹೇಳಿ, ಮತ್ತೆ ಪ್ರಾಜೆಕ್ಟ್ ಏನಿದೆ ನಮಗೆ ಅಂತ ಅರ್ಜಿ ಕೊಡಿ.
ನಾನು ಅದಕ್ಕೊಂದು ಮಾತು ಹೇಳ್ತೀನಿ. ಈಗ ಜಸ್ಟ್ ಎರಡು ಗಾಡಿ ಪಾಸ್ ಆಗ್ಲಿಲ್ಲ, ಒಬ್ಬ ಗಾಡಿ ಅವನು.